ನಾನು ಈ ಮೂಲಕ ನನ್ನ ಮತ್ತು ನನ್ನ ಸ್ನೇಹಿತರ ಆರೋಗ್ಯದ ಬಗ್ಗೆ ಕಾಳಜಿ ವಹಿಸುತ್ತೇನೆಂದು
ಕಾಳಜಿ ವಹಿಸುತ್ತೇನೆಂದು
ಪ್ರತಿಜ್ಞೆ ಮಾಡುತ್ತೇನೆ.
ಪ್ರತಿಜ್ಞೆ ಮಾಡುತ್ತೇನೆ.
ಅನಾರೋಗ್ಯ ಪೀಡಿತರಿಗೆ, ಅದರಲ್ಲೂ ಮಕ್ಕಳಿಗೆ ಸಹಾಯ ಮಾಡುತ್ತೇನೆ.
ಅನಾರೋಗ್ಯ ಪೀಡಿತರಿಗೆ, ಅದರಲ್ಲೂ ಮಕ್ಕಳಿಗೆ ಸಹಾಯ ಮಾಡುತ್ತೇನೆ.
ನಾನು ನನ್ನ ಆರೋಗ್ಯ ಮತ್ತು ನನ್ನ ಸುತ್ತಲಿನ ಪರಿಸರವನ್ನು ಕಾಪಾಡುತ್ತೇನೆ ಹಾಗೂ ಯಾವುದೇ ಭೇದ ಭಾವವಿಲ್ಲದೆ
ನಾನು ನನ್ನ ಆರೋಗ್ಯ ಮತ್ತು ನನ್ನ ಸುತ್ತಲಿನ ಪರಿಸರವನ್ನು ಕಾಪಾಡುತ್ತೇನೆ ಹಾಗೂ ಯಾವುದೇ ಭೇದ ಭಾವವಿಲ್ಲದೆ ಎಲ್ಲ ಜನರನ್ನು ನನ್ನ ಅಣ್ಣ ತಮ್ಮಂದಿರು ಮತ್ತು ಅಕ್ಕ ತಂಗಿಯರೆಂದು ಭಾವಿಸುತ್ತೇನೆ.
ಎಲ್ಲ ಜನರನ್ನು ನನ್ನ ಅಣ್ಣ ತಮ್ಮಂದಿರು ಮತ್ತು ಅಕ್ಕ ತಂಗಿಯರೆಂದು ಭಾವಿಸುತ್ತೇನೆ. ನಾನು ಪೋಷಕಾಂಶಯುಕ್ತ ಆಹಾರ ಸೇವಿಸಿ
ನಾನು ಪೋಷಕಾಂಶ
ಆರೋಗ್ಯ ಆರೋಗ್ಯಕರ ಜೀವನ
ಆರೋಗ್ಯಕರ ಜೀವನ ನಡೆಸುತ್ತೇನೆ.
ನಡೆಸುತ್ತೇನೆ. ನಾನು ಆರೋಗ್ಯಕರ ಜೀವನ ನಡೆಸುತ್ತೇನೆ ಮತ್ತು ಇತರರಿಗೆ ಆರೋಗ್ಯಯುತ ಜೀವನ ನಡೆಸಲು ಶಿಫಾರಸು ಮಾಡುತ್ತೇನೆ.
ನಾನು ಆರೋಗ್ಯಕರ ಜೀವನ ನಡೆಸುತ್ತೇನೆ ಆ ಕಡೆಗಷ್ಟೇ ಮಾಡು. ಇತರರಿಗೆ ಆರೋಗ್ಯಯುತ ಜೀವನ ನಡೆಸಲು ಶಿಫಾರಸು ಮಾಡುತ್ತೇನೆ.
ನನ್ನ ಮನೆ ಮತ್ತು ಮನೆಯ ಸುತ್ತಮುತ್ತಲಿನ ವಾತಾವರಣ ಮಲಿನವಾಗದಂತೆ ಎಲ್ಲರಲ್ಲೂ ಅರಿವು ಮೂಡಿಸುತ್ತೇನೆ.
ನನ್ನ ಮನೆ ಮತ್ತು ಮನೆಯ ಸುತ್ತಮುತ್ತಲಿನ ವಾತಾವರಣ ಮಲಿನವಾಗದಂತೆ ಎಲ್ಲರಲ್ಲೂ ಅರಿವು ಮೂಡಿಸುತ್ತೇನೆ.
ಸಾರ್ವಜನಿಕ ಸ್ಥಳಗಳಲ್ಲಿ
ಸಾರ್ವಜನಿಕ ಸ್ಥಳಗಳಲ್ಲಿ ನಾನು ಮಲ ವಿಸರ್ಜನೆ ಮಾಡುವುದಿಲ್ಲ.
ನಾನು ಮಲ ವಿಸರ್ಜನೆ ಮಾಡುವುದಿಲ್ಲ. ಮದ್ಯಪಾನ ಮತ್ತು ಧೂಮಪಾನದಂತಹ
ಮದ್ಯಪಾನ ಮತ್ತು ಧೂಮಪಾನದಂತಹ ದುಶ್ಚಟಗಳಿಗೆ ಬಲಿಯಾಗುವುದಿಲ್ಲ.
ದುಶ್ಚಟಗಳಿಗೆ ಬಲಿಯಾಗುವುದಿಲ್ಲ. ನನ್ನ ಶಾಲೆಯ ಆರೋಗ್ಯ
ನನ್ನ ಶಾಲೆಯ ಆರೋಗ್ಯ ಜಾಗೃತಿ ಕ್ಯಾಂಪ್ಗೆ ನಾನು ಆರೋಗ್ಯಕರ ವಿಷಯಗಳ ಬಗ್ಗೆ ಮಾಹಿತಿ ನೀಡುತ್ತೇನೆ.
ಜಾಗೃತಿ ಕ್ಯಾಂಪ್ಗೆ ನಾನು ಆರೋಗ್ಯಕರ ವಿಷಯಗಳ ಬಗ್ಗೆ ಮಾಹಿತಿ ನೀಡುತ್ತೇನೆ. ಭಾರತದ ಪ್ರಜ್ಞಾವಂತ ಪ್ರಜೆಯಾಗಿ ನಾನು ನನ್ನ ಕರ್ತವ್ಯವನ್ನು ನಿಭಾಯಿಸಲು ಭಾರತ ಮಾತೆಯ ಹೆಸರಿನಲ್ಲಿ ಈ ಪ್ರತಿಜ್ಞೆಯನ್ನು ಸ್ವೀಕರಿಸುತ್ತಿದ್ದೇನೆ.
ಭಾರತದ ಪ್ರಜ್ಞಾವಂತ ಪ್ರಜೆಯಾಗಿ ನಾನು ನನ್ನ ಕರ್ತವ್ಯವನ್ನು ನಿಭಾಯಿಸಲು ಭಾರತ ಮಾತೆಯ ಹೆಸರಿನಲ್ಲಿ ಈ ಪ್ರತಿಜ್ಞೆಯನ್ನು ಸ್ವೀಕರಿಸುತ್ತೇನೆ.
ಜೈ ಹಿಂದ್, ಜೈ ಭಾರತ್ ಮಾತೆ.
ಜೈ ಹಿಂದ್, ಜೈ ಭಾರತ್ ಮಾತೆ.
ಧನ್ಯವಾದಗಳು.